ಕೃಷಿ ವಿಕಾಸ ಯೋಜನೆ ಅಡಿಯಲ್ಲಿ ರೈತರಿಗೆ ಟ್ರ್ಯಾಕ್ಟರ್ ವಿತರಿಸಿದ ಸಿ.ಆರ್.ಒ ಡಾಕ್ಟರ್ ರಾಜು ಗಸ್ತಿ. ಹೌದು ವೀಕ್ಷಕರೇ, ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ತಮ್ಮ ಕಚೇರಿಯ ಮುಂಭಾಗದಲ್ಲಿ ಗೌರ್ಮೆಂಟ್ ಆಫ್ ಇಂಡಿಯಾದ ಕನ್ಸ್ಯೂಮರ್ ರೈಟ್ಸ್ನ ರಾಜ್ಯ ಅಧ್ಯಕ್ಷ ಡಾಕ್ಟರ್ ರಾಜು ಗಸ್ತಿ ಅವರು ಕೃಷಿ ವಿಕಾಸ ಯೋಜನೆ ಅಡಿಯಲ್ಲಿ ಜಮಖಂಡಿ ಹಾಗೂ ರಾಮತೀರ್ಥ ಗ್ರಾಮದ ರೈತ ಫಲಾನುಭವಿಗಳಾದ ಸುಫಿಯಾನ್ ಶೇಖ್ ಹಾಗೂ ಸಾಜಿದ್ ಮುಲ್ಲಾ ಅವರಿಗೆ ತಲಾ ಒಂದೊಂದು ಟ್ರ್ಯಾಕ್ಟರ್ಗಳನ್ನು ವಿತರಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಫಲಾನುಭವಿ ರೈತರು ಮಾತನಾಡಿ ಡಾಕ್ಟರ್ ರಾಜು ಗಸ್ತಿ ಅವರಿಗೆ ಅಭಿನಂದನೆಗಳು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಹಾರಿಸ್ ಶೇಖ್, ಆಶಿಫ್ ಜಂಡೆ, ಮೀರಾ ವಂಟಮೂರಿ, ಅಕ್ಬರ್ ಜಮಾದಾರ್, ಮುಜ್ಜು ಪಟೇಲ್, ಸಾಕ್ಲಿನ್ ಮುಸ್ತಾಕ್, ನಿಯಾಜ್ ಕಾಸರ್, ಬಬಲು ಜಂಡೆ, ಸಲೀಂ ಶೇಖ್, ಇಸಾಲಿ ಸಂತ್ರಾಸ್ ಸೇರಿದಂತೆ ಅನೇಕರು ಇದ್ದರು. ಸಂಪಾದಕರು ಮುಸ್ತಫಾ ನದಾಬ್, ಜಮಖಂಡಿ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನೋಡ್ತಾ ಇರಿ. ಇದು ಕನ್ನಡ ರತ್ನ ಟಿವಿ, ಜಮಖಂಡಿ.
ರಾಜು ಗಸ್ತಿಯವ್ರಿಗೆ, ರಾಜು ಗಸ್ತಿಯವ್ರಿಗೆ, ರಾಜು ಗಸ್ತಿಯವ್ರಿಗೆ.
ಕ್ಯಾರಿ ಬ್ಯಾಗ್.
ಇವತ್ತಿನ ದಿನ ಕೃಷಿ ವಿಕಾಸ್ ಯೋಜನೆಯಲ್ಲಿ ಸುಫಿಯಾನ್ ಶೇಖ್ ಹಾಗೂ ಸಾಜಿದ್ ಮುಲ್ಲಾ ಇವರಿಗೆ ಕೃಷಿ ವಿಕಾಸ್ ಯೋಜನೆ ಅಡಿಯಲ್ಲಿ ಒಂದು ಎರಡು ಟ್ರ್ಯಾಕ್ಟರನ್ನು ವಿತರಿಸಲಾಗಿದೆ.
ಸಾಜಿದ್.
ಈ ಫಲಾನುಭವಿಗಳಿಗೆ ಶುಭವಾಗಲಿ ಎಂದು ಸಿ ಆರ್ ವತಿಯಿಂದ ನಾನು ಹಾರೈಸ್ತೇನೆ.
ಕೃಷಿ ವಿಕಾಸ್ ಯೋಜನೆಯಲ್ಲಿ ಎರಡು ಟ್ರ್ಯಾಕ್ಟರ್ ವಿತರಣೆ ಮಾಡಿದ್ದಾರೆ. ಆ, ದೇಶಕ್ಕೆ ಅನ್ನ ನೀಡುವ ರೈತರಿಗೆ ಟ್ರ್ಯಾಕ್ಟರ್ ವಿತರಣೆ ಮಾಡಿದ್ದಾರೆ. ಚಿಕ್ಕ ವಯಸ್ಸಿನಲ್ಲಿ ದೊಡ್ಡ ಸಾಧನೆ ಮಾಡಿದ್ದಾರೆ. ರಾಜು ಅಣ್ಣ ಗಸ್ತಿ ಅವರಿಗೆ ನನ್ನ ಅಭಿನಂದನೆಗಳು.
ಅಡಿಯಲ್ಲಿ ರಾಜು ಗಸ್ತಿ ಅವರು ಬಡ ರೈತರಿಗೆ ಟ್ರ್ಯಾಕ್ಟರ್ ವಿತರಣೆ ಮಾಡಿದ್ದಾರೆ. ಈ ಇವರಿಂದ ರೈತರಿಗೆ ತುಂಬಾ ಅನುಕೂಲ ಆಗ್ತಾ ಇದೆ. ರೈತರ ಕನಸು ಇಂಥ ಬಡವರಿಗೆ ಟ್ರ್ಯಾಕ್ಟರ್ ತೊಗೊಳಕ್ ಆಗಲ್ಲ ಅಂತ ಅವ್ರ ಕನಸಿತ್ತು. ಆದ್ರೆ ರಾಜು ಅವ್ರಿಗೆ ಬಂದು ಭೇಟಿ ಆದಾಗ ಅವ್ರ ಕನಸು ಇವತ್ತು ನನಸಾಗಿದೆ. ಅವ್ರಿಗೆ ತುಂಬಾ ಧನ್ಯವಾದ.